ಎಲ್ರಿಗೂ ನಮಸ್ಕಾರ. ಏನ್ ಇವತ್ತು ನನ್ನ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದ ಮಹಾರಾಷ್ಟ್ರ ಪೊಲೀಸರ ಒಂದು ನಡೆ ಬಗ್ಗೆ ಸ್ಪಷ್ಟನೆ ಕುರಿತು ಏನಪ್ಪ ಅಂತ ಸೋಷಿಯಲ್ ಮೀಡಿಯಾನಲ್ಲಿ ನಾನು ಮಾತನಾಡ್ತಿದ್ದೀನಿ. ಏನ್ ನಾನು ಲಿಂಗರಾಜ್ ಕಣ್ಣಿ ಎಂಬ ನಾನು ಕಳೆದ ಕೆಲವು ದಿನಗಳ ಹಿಂದೆ ನಾನು ಮಾದಕ ದ್ರವ್ಯ ವಸ್ತುಗಳನ್ನು ಮಾರಾಟ ಮಾಡುತ್ತೇನೆ ಎಂದು ಮಹಾರಾಷ್ಟ್ರ ಒಂದು ಥಾಣೆ ಜಿಲ್ಲೆಯಲ್ಲಿನ ಒಂದು ಕಲ್ಯಾಣ ತಾಲೂಕಿನ ಏನು ಒಂದು ಅಲ್ಲಿ ಒಂದು ಬಜಾರ್ ಪೇಟ್ ಒಂದು ಪೊಲೀಸ್ ಸ್ಟೇಷನ್ ಏನಿದೆ, ಅಲ್ಲಿ ಏನಪ್ಪಾ ಅಂದ್ರೆ ನನ್ನ ಬಗ್ಗೆ ಒಂದು ಸುಳ್ಳ ಒಂದು ಮಾದಕ ದ್ರವ್ಯದ ಒಂದು ಕೇಸ್ ಮಾಡಿದ್ರು. ನಾನ್ ನಿಮಗೆ ಇಲ್ಲಿಂದ ಹೋಗ್ಬೇಕಾಗಿದ್ರೆ 20ನೇ ತಾರೀಕದಂದು ಚೆನ್ನೈ ಮುಂಬೈ ಎಕ್ಸ್ಪ್ರೆಸ್ ರೈಲಿನ ಮುಖಾಂತರ ನಾನು ಬಾಂಬೆಗೆ ಹೋಗಿದ್ದೆ.
ಯಾಕೆ ಹೋಗಿರಿ ಸರ್ ಮುಂಬೈಗೆ? ಯಾಕೆ ಹೋದ್ರಿ?
ಮುಂಬೈ ಇರ್ಫಾನ್ ಅಂತಕ್ಕಂಥದ್ದು ನಾನು ಪರಿಚಯಸ್ಥ. ಅವನು ನಾನು ಇಬ್ಬರು ಕಲ್ತು ನಮ್ದು ಹಾಜಿ ಅಲಿ ದರ್ಗಾ ಸಾಹೇಬ್ ದರ್ಶನಕ್ಕೆ ಹೋಗಿದ್ದೆವು. ಅಲ್ಲಿಂದ ಮುಗ್ಸೊಂದು ಸಿದ್ಧಿವಿನಾಯಕ್ ಹೋಗಿದ್ದೆವು. ಯಾವುದೇ ನಾನೇನು ಮೊನ್ನೆ ಹೋಗಿಲ್ಲ, ಯಾವ್ದು ಹೋಗ್ತಾ ಇರ್ತೀನಿ. ಅದ್ರ ಬಗ್ಗೆ ನಾ ಒಬ್ಬನೇ ಎಲ್ಲರೂ ಹೋಗ್ತಾರೆ. ಹಾಜಿ ಅಲಿ ದರ್ಗಾ ಅಂತಂದ್ರೆ ಇಲ್ಲಿ ನಂಬಲ್ಲಿ ಹೆಂಗ್ ಖಾಜಾ ಬಂದೆ ನಾವು ದರ್ಗಾ ಇದೆ, ಅದೇ ತರ ಅಲ್ಲಿ ಹಾಜಿ ಅಲಿ ದರ್ಗಾ ಕೂಡ ನಾನು ಕೂಡ ಅಲ್ಲಿ ನಾನು ನಡ್ಕೋತೀನಿ. ಸಿದ್ಧಿವಿನಾಯಕ ಕೂಡ ದರ್ಶನ ಮಾಡಿದ ಅಲ್ಲಿ ಕೂಡ ನಾನು ನಡ್ಕೋತೀನಿ. ಅಲ್ಲಿಂದ ಸಮಯ ಇತ್ತು ನಮ್ಮಲ್ಲಿ. ಸಮಯ ಇದ್ದಿಗೋಸ್ಕರ ಹೆಂಗ ನಮ್ದು ರಾತ್ರಿ ಇತ್ತು ನಮ್ ಟ್ರೈನ್ ಕೈಸತ್ತು ಬಿ ರಾತ್ರಿ ಇತ್ತು. ಅಲ್ಲಿ ನಿಂತ ನಾವು ಹೆಂಗ್ ಗುಲ್ಬರ್ಗಕ್ಕೆ ಹೋಗೋದ, ಕಲ್ಯಾಣನಲ್ಲಿ ನಮ್ ರಿಲೇಷನ್ ಇದಾರ, ಅವ್ರಿಗೆ ಭೇಟಿ ಆಗಿ ಹೋಗೋಣ ಅಂತ ಹೇಳಿದ್ರು. ನಾವು ಕಲ್ಯಾಣಕ್ಕೆ ಬಂದ್ವಿ, ಲೋಕಲ್ ಟ್ರೈನ್ ಇಂದ ಕಲ್ಯಾಣ ಬಂದ್ವಿ. ಅಲ್ಲಿಂದ ಇರ್ಫಾನ್ ಭೇಟಿ ಆಗಮಂತಂದ ಆಯ್ತು ನಾಳೆ ಉಜ್ಜಾಂಗೆ ಚಲೋ ಅಂತಂದ್ವಿ. ಅಲ್ಲಿ ಬಂದು ಅಲ್ಲಿ ಸಿತಾರಾ ಹೋಟೆಲ್ ಅಂತೇಳಿ ಅಲ್ಲಿ ಉಳ್ಕೊಂಡೆವು. ಅಲ್ಲಿ ಉಳ್ಕೊಂಡ ಅವ ಅವ್ರ ರಿಲೇಷನ್ ಅವ್ರಿಗೆ ಫೋನ್ ಮಾಡ್ದ, ಬೈಜಾನ್ ಅನ್ನೋರಿಗೆ, ಬೈಜಾನ್ ಕಾ ಎಲ್ಲಿದ್ದೀರಾ, ನಿಮಗ ಭೇಟಿ ಆಗ್ಬೇಕಾಗಿತ್ತು, ನಾ ಇಲ್ಲಿ ಬಂದಿದ್ದ, ಬೆಳಿಗ್ಗೆ ಬಂದಿದ್ದೇವೆ, ಬೆಳಿಗ್ಗೆ ಅಲ್ಲೆಲ್ಲ ದರ್ಶನ್ ಮಾಡಿ ಬಂದೆವು, ಹಾಜಿಲಿ ದರ್ಗಾ ಸಿದ್ಧಿವಿನಾಯಕ್ ಎಲ್ಲ ಹೋಗಿ ಬಂದಿದ್ದೆವು. ಹಮ್ಮೆ ಅವ್ರ ಹಮಾರ ಏಕ್ ದೋಸ್ತ್ ಲಿಂಗರಾಜ್ ಬೋಲ್ಕೆ ಇಲ್ಲಿ ಬಂದಿದ್ದೇವು, ನೀವು ಭೇಟಿ ಟೈಮ್ ಆಯ್ತು ಮಿಲ್ಲೋ ಅಂತ ಹೇಳಿದ್ರು ಅವ್ರು. ಅವ್ರ ಏನ್ ಮಾಡಿದ್ರು ಅದಕ್ಕ ಬರ್ತೀನಿ ಸ್ವಲ್ಪ ಲೇಟ್ ಆಗ್ತದ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅವರು ಯಾರೋ ಇನ್ನೊಬ್ಬರು ತೌಶಿಪ್ ಅಂತ ಹೇಳಿ, ತೌಶಿಪ್ ಅನ್ನೋರಿಗೆ ಫೋನ್ ಮಾಡಿ ಹೇಳಿದ್ರು. ಅದು ನಮಗ್ ಆಮೇಲೆ ಗುರ್ತೈತಿ ಎಲ್ಲ ಇದ್ದಿದ್ದು. ನಾವು ಹೋಗಿ ಒಂದು ಕೂತ್ ಒಂದು ಹಾಫ್ ಅನ್ ಅವರ್ ನಲ್ಲಿ ಪೊಲೀಸರು ಬಂದ್ರು. ಅರ್ಧ ತಾಸ್ನಲ್ಲಿ ಪೊಲೀಸ್ ಬಂದ್ರು. ತೌಶಿಪ್ ಯಾರು, ತೌಶಿಪ್ ಯಾರು ಅಂತ ಕೇಳಿದ್ರು ಅವ್ರು. ತೌಶಿಪ್ ತೌಶಿಪ್ ಇಲ್ಲಿ ಯಾರಿಲ್ಲ, ಚಲೋ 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 ಅಂತೇಳಿ ನಮಗ ಅವ್ರ ಕಾರ್ನಲ್ಲೇ ಸಿತಾರಾ ಲಾಡ್ಜ್ ಕರ್ಕೊಂಡ್ ಹೋದ್ರು.
ನಿಮ್ ತೋರ್ಸಿಪ್ ಯಾರಂತ ಗೊತ್ತಿಲ್ಲ ಅವ್ರಿಗೆ.
ನಮಗೇನು ಕಾಂಟ್ಯಾಕ್ಟ್ ಇಲ್ಲ, ತೌಶಿಪ್ ಯಾರಂತ ಗೊತ್ತಿಲ್ಲ. ಅದು ಮುಂದೆಲ್ಲ ಹೇಳ್ತೀನಿ ನಮಗ್ ಯಾರು ಏನು ಅಂತೇಳಿ. ಅಲ್ಲಿ ನಮಗ ಅವ್ರು ಕರ್ಕೊಂಡ್ ಹೋದ್ರು. ಎಲ್ಲಿ ಅಲ್ಲಿ ನಿಂತ ಅವ್ರ ಪೊಲೀಸ್ ಚೌಕಿ ಕರ್ಕೊಂಡ್ ಹೋದ್ರು. ಮತ್ತ ಅಲ್ಲೊಂದ್ ಅರ್ಧ ತಾಸು ಅವ್ರು ಅದು ಇದು ಕೇಳಿದ್ರು. ಅಲ್ಲಿ ನಿಂತ ಅವ್ರೊಂದು ಇನ್ನೊಂದು ಸಪ್ನಾ ಲಾಡ್ಜ್ ಅಂತ, ಸಪ್ನಾ ಲಾಡ್ಜ್ ಅವ್ರು ಪೊಲೀಸರು ಕರ್ಕೊಂಡ್ ಹೋದ್ರು ನಮ್ಗೆ ಸಪ್ನಾ ಲಾಡ್ಜಿಗೆ. ಅಲ್ಲೇ ನಮ್ದೆಲ್ಲ ಎಂಟ್ರಿ ಗಿಂಟ್ರಿ ಏನಿಲ್ಲ, ಅಲ್ಲಿ ಕರ್ಕೊಂಡ್ ಹೋದ್ರು. ಅಲ್ಲಿ ಹೋಗಿ ಒಂದ್ ನಮ್ಮ ರೂಮ್ನಾಗ ಕುಂದಿರ್ಸ್ರು. ರೂಮ್ನಾಗ ಕುಂದಿರ್ಸನ ತೌಶಿಪ್ ಯಾರು ಅಂತಕ್ಕಂಥದನ್ನ ಇರ್ಫಾನ್ ಕೇಳ್ದ, ಯಾರು ಪೊಲೀಸ್ ಕೇಳ್ದ ತೌಶಿಪ್ ಯಾರು ಅಂತ. ತೌಶಿಪ್ ಸುರ್ವೆ, ತೌಶಿಪ್ ಸುರ್ವೆ ಮೇರಾ रिश्तेदार है, बोलो सब क्या है? तू फोन करे तो आता क्या? तो हाँ, आता सर, फोन करे तो आता, कुछ भी नहीं है। हाँ, तेरा मोबाइल से लगा फोन, ऑन मोबाइल ಅಂತ ಫೋನ್ ಮಾಡಿದ್ರು. हाँ, कहाँ है? इधर आए थे हम, मुंबई को आए थे, दर्शन करे, इधर कल्याण में है, इधर ये सपना बोल के होटल है, तुम आ सकते क्या? अभी मैं थोड़ा दूर हूँ, आता हूँ, एक डेढ़ घंटे के बाद आता हूँ बोल के ಕರೆಕ್ಟ್ ಅವ್ರು ಒಂದೂವರೆ ತಾಸು ಟೂ ವೀಲರ್, ಅವ್ರು ಒಂದು ಟೂ ವೀಲರ್ ಇತ್ತು, ಅದು ಬೈಕ್ ತಗೊಂಬಂದ್ರು ಅವ್ರು. ಟೂ ವೀಲರ್ ತಗೊಂಬಂದ್ ಕೇಸಿಂದ ಅಲ್ಲಿ ಮ್ಯಾಲ್ ಬಂದ್ರು. ಮ್ಯಾಲ್ ಬಲ್ಲ ಪೊಲೀಸರು ಎಲ್ಲ ಸಿವಿಲ್ ಡ್ರೆಸ್ ಮೇಲೆ ಇದ್ರು ಅವರು, DCP squad ಅವರೆಲ್ಲ. ಅಲ್ಲಿ ಬಂದ್ ಕೇಸಿಂದ ಆಯ್ತು, ತೌಶಿಪ್ ಅಂದ್ರೆ ನೀನೇ ತೌಶಿಪ್ ನಾನು ಆಯ್ತು ಎಲ್ಲ ತೌಶಿಪ್ ನನಗ ಇರ್ಫಾನ್ ಮೂರು ಮಂದಿ ವಾಪಸ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಹೋದ್ರು. ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಹೋದ್ ಬಳಕ ನನಗ್ ಗುರ್ತಾಯ್ತು, ಅವರೇ ಸ್ವಂತ ಪೊಲೀಸರು ಹೇಳಿದ್ರು ನನಗ್, ನನಗಲ್ಲ, ಅಲ್ಲಿ ಅವನಿಗೆ ಹೇಳ್ತಾ ಇದ್ರು ತೌಶಿಪ್ ಅಂಬೋನಿಗೆ. तौशिफ बोल के तू क्या? हाँ, मैं तौशिफ हूँ। तेरे को 3-4 महीने से हम ढूंढ रहे थे, 3-4 ತಿಂಗಳಿಂದ ಹುಡುಕಾಡಕತ್ತಿದ್ದೆವು, ಸಿಕ್ಕಿಲ್ಲ. क्या सब क्या है यार, तेरा नाम बहुत सुनो, ये वो सब क्या है ना, तेरा नाम बहुत सुनो, तेरे ऊपर केस करने का है मेरे को, मैं केस करता हूँ उनको। कौन सा के बोलो सर, हम गलती क्या करे? मैं बोलता हूँ, सब बोलता हूँ तो कि वो कौन बरे मेरे को बोले कि इनो तेरा रिश्तेदार है बोल के मेरे को एक जने टिप्स दिया, मेरे को इंफॉर्मेशन दिया, मेरे को ನನಗ ಇನ್ಫಾರ್ಮೇಶನ್ ಒಬ್ರು ಕೊಟ್ಟಿದಾರ, ಇವ್ರ ರಿಲೇಷನ್ ಬಂದಾರ ಅಂತ ಹೇಳಿ ನನಗೆ ಮೆಸೇಜ್ ಕೊಟ್ಟಿದಾರ, ಇಂಥ ಹೋಟೆಲ್ನಾಗ ಇದ್ದೀನಿ ಅಂತ ಹೇಳಿದ್ರ. ಅದಕ್ಕೆ ನಾ ಡೈರೆಕ್ಟ್ ಅವ್ರ ಬಲ್ ಬಂದು ಫೋನ್ ಮಾಡ್ಸೀನಿ. ಅದಕ್ಕೆ ಏನದ ಸಾಬ್, ಉನ್ಕಾ ಕ್ಯಾ ಹೈ ಗಲ್ತಿ, ಉನ್ಕಾ ಕ್ಯಾ ಹೈ, ಮೇರಾ ಬಿ ಕ್ಯಾ ಹೈ, ಕುಚ್ ಬಿ ಏನೂ ಇಲ್ಲ ಅಂದ್ ಏನೋ ಗಲ್ತಿ ಇಲ್ಲ, ಏನಿಲ್ಲ, ಅವ್ರದ್ದು ಏನಿಲ್ಲ.
ಅಲ್ಲ ಸರ್, ಇಷ್ಟೆಲ್ಲ ಆದ್ರೂ ನೀವು 100 ರೂಪಾಯಿ 24,000 ಅಷ್ಟೇ. ಅದು ಸ್ಲಿಪ್ ಕೊಟ್ರೆ ಮಾತ್ರ 24,000, ಇಲ್ಲಾಂದ್ರೆ ಕೋಟಿ ಗಟ್ಟಲೆ ಆಗುತ್ತೆ ಅಂತ ಹೇಳ್ತಾರೆ.
ನೋಡಿ ನೋಡಿ ನೋಡಿ, 120 ಬಾಟಲ್ ಯಾರ್ ಕೋಟಿಗಂತ ಹೇಳ್ತಾರಪ್ಪ, ನಿಮ್ಗೆ ಗುರ್ತು, ನಮಗೇ ಗುರ್ತಿಲ್ಲ. ಏನ್ 1000 ರೂಪಾಯಿ ಮಾರ್ತಾರಂತ ನಿಮ್ಮ ಬಾಯಿನಿಂದ ಕೇಳಿದ್ರ ನಮಗೇನ್ ಗುರ್ತಿಲ್ಲ. FIR ನಲ್ಲಿ ಏನ್ ಅವ್ರು ಮಾಡಿದಾರ ಅದ್ರ ಬಗ್ಗೆ ನಾ ಹೇಳಕತ್ತೀನಿ. ನೀವು ಕೋಟಿ ಮಾಡ್ತಾರೋ 1000 ಮಾಡ್ತಾರೋ ಅದು ನಮಗ್ ಗುರ್ತಿಲ್ಲ. ಆದ್ರ ಅದ್ರ ಬಗ್ಗೆ ನಮ್ದು ಅಲ್ಲೇ ಅನ್ಬೇಕು, ಅದ್ರ ಬಗ್ಗೆ ನಾ ಯಾಕೆ ಹೆಚ್ಚಿಗೆ ಚರ್ಚೆ ಮಾಡ್ಲಿ? ನಮ್ದು ಇಲ್ಲೇ ಅಂತಂದ್ರ ಅವ್ರು ನಿಮಗ್ ತುಮಾರ ನಿಮಗ್ ಕೇಸೇ ಮಾಡಲ್ಲ, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ ಅಂದ್ರು. ಆಮೇಲೆ ನಾವ್ ಹೊರಗ್ ಬಂದ್ ಬಳಕ ನಾವೆಲ್ಲ ವಕೀಲರಿಗೆ ಹೇಳ್ದೇವು, ಎಲ್ಲ ಎಸ್ ಎಸ್ ಹಿಂಗ್ ಹಿಂಗ್ ಆಗಿದೆ, ಹಿಂಗಾಗಿದೆ, ನಾವ್ ಅಲ್ಲಿ ಇದ್ದಿದ್ದೇವು, ಇಲ್ಲಿದೆ, ಎಲ್ಲ CCTV footage ಎಲ್ಲ ಕಲೆಕ್ಟ್ ಮಾಡ್ತಾ ಇದಾರೆ. CCTVದು ಅದು ಇದು ಎಲ್ಲ ಪೂರಾ ಅಲ್ಲಿ ಇದ್ದಿದ್ದು ಲಾಡ್ಜ್ ಅದು CCTV ನಾಗ ಪ್ರೂವ್ ಆಗ್ತದಲ್ಲ. ಈಗ ನಾವು ತಗೊಂಡೋಗಿದ್ದೇವೆ ಅಂದ್ರ ನಾವ್ ಕಲ್ಯಾಣ್ ನಡಬರ್ಕ ನಾವ್ ಹೋಗಿದ್ದು ಬಾಂಬೆ, ಬಂದಿದ್ದು ಕಲ್ಯಾಣ, ಇವ್ರ ತೋರ್ಸಿದ್ ಕಾರ್ನಾಗಿನ್ ತೋರ್ಸಿದ್ ಇದು ಪೂರಾ ಪಿಚ್. ಒಂದೇ ಒಂದ್ ರಿಲೇಟೆಡ್ ಏನಂತಂದ್ರ ನನಗ್ ಒಂದ್ ಮೆಡಿಕಲ್ ಡಿಸ್ಟ್ರಿಬ್ಯೂಟರ್ ಅದ ಅಂತ ಹೇಳಿ ಕೇಸಿಂದ ಏನಪ್ಪಾ ಅಂತಂದ್ರ ನಾವ್ ಕೇಸ್ನ ಫಿಟ್ ಮಾಡೋರು.
ಪಾರ್ಟಿ ಮುಖಂಡ ಅಂತಲ್ಲ.
ನೀವೇನು ವಿಘ್ನ ಅಂತ ಹೇಳಿದ್ರೆ.
ಯಾರು ಮಾಜಿ ಶಾಸಕರು? ಅರೆ, ನಾನ್ ಸ್ವತಃ ಹೇಳ್ತದೆ, CID ತನಿಖೆ ಅಲ್ಲ, ಸಿಬಿಐ ತನಿಖೆ ಮಾಡಿಸಿ, ಸಿಬಿಐ ತನಿಖೆ ಮಾಡಿಸಿ, CID ತನಿಖೆ ಮಾಡಿಸಿ. ನಿಮ್ದೇ ಸರ್ಕಾರ ಇದೆ, ನೀವು ಕೂಡ ಒತ್ತಾಯ ಮಾಡ್ರಿ.
ಈ ಪ್ರಕರಣದ ತಾಕತ್ತು ಪಾಲಿಟಿಕ್ಸ್ ಕೂಡ ಬಂದ್ಬಿಟ್ಟಿದೆ ಸರ್. ತಾಕತ್ತಿದ್ರೆ ತಾಕತ್ತಿದ್ರೆ.
ನೋಡಿ, ಅದು ತಾಕತ್ತು ಇನ್ನೊಂದು ಇನ್ನೊಂದು ಅದು ಯಾವಾಗೂ ಕೂಡ ನಡೀತಾ ಇರ್ತದೆ. ಅದ್ರ ಬಗ್ಗೆ ಏನ್ ಹೆಚ್ಚಿಗೆ ಏನ್ ಹೇಳೋದಿಲ್ಲ. ಅದು ಹಲವಾರು ಪ್ರೆಸ್ ಮೀಟ್ ಅಲ್ಲಿ ನಾವು ಕೂಡ ನೋಡಿದೆವು. ಈಗ ನೋಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದೇನೆ, ಮತ್ತೆ ಈಗ ಶಾಸಕರ ಮತ್ತ ಬಾಜುನೆ ಕುಂದಿರ್ಬೇಕಾಗ್ತದ, ಶಾಸಕರ ಜೊತೆಯಲ್ಲೇ ಇರ್ಬೇಕಾಗ್ತದ. ಪಕ್ಷದ ಕೆಲಸ ಇರ್ತಾವ, ಅವ್ರ ಕಾರ್ಯಕರ್ತರು ಇವ್ರ ಕಾರ್ಯಕರ್ತರು, ನಮ್ದು ಅವ್ರದ್ದು ಎಲ್ಲ ಜಾಯಿಂಟ್ ವೆಂಚರ್ನಾಗೆ ಇರ್ತದ ಕೆಲಸ. ಈಗ ಏನೋ ಲಿಂಗರಾಜ್ ಕಣ್ಣಿಗೆ ಈ ಕೇಸಿಗೆ ಪ್ರಿಯಾಂಕ್ ಖರ್ಗೆ ಅವ್ರ ಸಾಹೇಬ್ರ ಏನ್ ಸಂಬಂಧ, ಅಲ್ಲಮ ಪ್ರಭು ಪಾಟೀಲ್ ಅವ್ರ ಸಾಹೇಬ್ರ ಏನ್ ಸಂಬಂಧ? ಸುಮ್ನೆ ಅವ್ರ ಕುಮ್ಮಕ್ಕೆ ನಿಂತ ಮಾಡ್ತಾರೆ ಇವ್ರು. ಎಲ್ಲ ಸುಳ್ಳು ಕತೆ. ನಂದು ವಯಸ್ಸು 41 ವರ್ಷ. ನಂದು ಇಡೀ ರಾಜಕೀಯ ಜೀವನದಲ್ಲಾಗಿರ್ಬೋದು, ಒಂದ್ ಸಾಮಾಜಿಕ ಜೀವನದಲ್ಲಿ ಇಂಥ ಒಂದು ಕೆಟ್ಟದನ್ನ ನಾನು ಮಾಡಿಲ್ನು, ಮಾಡಕ್ನು ಬಯಸೋದಿಲ್ಲ. ಯಾಕಂದ್ರೆ ನನಗ ಅಷ್ಟಿನ ಟೈಮ್ ಬಂದಿಲ್ಲ. ನನಗೆ ದೇವ್ರೆಲ್ಲ ನನಗ ಆಶೀರ್ವಾದ ಕೊಟ್ಟ, ನಮ್ಮ ತಾಯಿ ಆಶೀರ್ವಾದ ಅದ. ಇವ್ರು ಹೇಳಿದ್ರ ನಂದು ಕಾರ್ ತಗೊಂಡ್ ಹೋಗಿ ನಾ ಸಿಗ್ಬಿದ್ದೀನಿ ಅಂತ ಹೇಳಿ. ಕಾರೆಲ್ಲ ನಾ ನಂದು ಟ್ರೈನಿಗೆ ಹೋಗೀನಿ. ನನ್ ಕಾರ್ ಇಲ್ಲೇ ಮನಿ ಮುಂದೆ ಐತಿ. ಇನೋವಾ ಅದ, ಒಂದು ಸ್ಕಾರ್ಪಿಯೋ ಅದ ನನ್ ಕಾರು. ನನಗೇನ ಅಷ್ಟೇನು ಇದು ಇಲ್ಲ. 27,000 ರೂಪಾಯಿ ಒಯ್ದಿ ನನ್ಗಲ್ಲಿ ಬಾಂಬೆನಲ್ಲಿ ಕಲ್ಯಾಣದಲ್ಲಿ.